ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಹೊಸ ನೋಟಿಫಿಕೇಶನ್ ಆಗಿದೆ, ಹೊಸ ನೋಟಿಫಿಕೇಶನ್, ಹೊಸ ಅಧಿಸೂಚನೆ ಹೊರಡಿಸಲಾಗಿದೆ the Sirsi Urban Cooperative Bank Limited ಇಂದ, Sirsi Urban Cooperative Bank Limited ಇಂದ. ಇದರಲ್ಲಿ ಅಭ್ಯರ್ಥಿಗಳಿಗೆ ಏನು ಏಜ್ ಲಿಮಿಟ್ ಇರಬೇಕು, ಪ್ಯಾಟರ್ನ್, ಎಕ್ಸಾಮಿನೇಷನ್ ಪ್ಯಾಟರ್ನ್ ಏನು, ಬುಕ್ ಲಿಸ್ಟ್ ಏನು, ಲಾಸ್ಟ್ ಡೇಟ್ ಯಾವಾಗ ಅಪ್ಲೈ ಮಾಡೋದು, ಕಂಪ್ಲೀಟ್ ಇನ್ಫಾರ್ಮೇಶನ್ ಇದೆ ವಿಡಿಯೋದಲ್ಲಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಕಂಪ್ಲೀಟ್ ಆಗಿ ನೋಡಿ. P D F material available ಇದೆ, authenticated P D F material available ಇದೆ. ಯಾರಿಗೆಲ್ಲ ಅವಶ್ಯಕತೆ ಇದೆ ತಗೊಳ್ಳಿ. ನೀವೇ ಮಾಡೋ ಮೆಥಡ್ ಹೇಳಿದೀನಿ, ಮಾಡಂಗಿದ್ರೆ ಮಾಡ್ಕೊಳ್ಳಿ. Mandya Mandya D C C bank one fifty questions ಬಂದಿದ್ದಾವೆ ಔಟ್ ಆಫ್ ಟೂ ಹಂಡ್ರೆಡು. ನಿಮ್ಮ ಕೊಡಗು ಒನ್ ತರ್ಟಿ ಕ್ವಶನ್ಸ್ ಬಂದಿದ್ದಾವೆ out of two hundred. South ಕೆನರಾದಲ್ಲಿ one ಟ್ವೆಂಟಿಯಿಂದ one thirty questions ಬಂದಿದ್ದಾವೆ, ಒನ್ ತರ್ಟಿಯಿಂದ ಒನ್ ಟ್ವೆಂಟಿಯಿಂದ ಒನ್ ತರ್ಟಿ ಕ್ವಶನ್ಸ್ ಬಂದಿದ್ದಾವೆ ಸೌತ್ ಕೆನರಾ. ಮೂರೂ ಬ್ಯಾಂಕಲ್ಲೂ ಸಕ್ಸಸ್ಫುಲಿ ಹೈ ಲೆವೆಲ್ ಸಕ್ಸಸ್ ಆಗಿದೆ material. High level success, high level ಅಂದರೆ ಹೈ ಲೆವೆಲ್. ಸುಮಾರು ಜನ ಸೆಲೆಕ್ಷನ್ ಆಗಿದ್ದಾರೆ, ಸುಮಾರು ಜನ ಸೆಲೆಕ್ಷನ್ ಆಗಿ ಇಂಟರ್ವ್ಯೂಗೆ ರೆಡಿ ಆಗಿದ್ದಾರೆ. ಯಾವ್ದ್ರದ್ದು ಕೊಡಗಲ್ಲಿ ರೆಡಿ ಇದ್ದಾರೆ, ಕೊಡಗಲ್ಲಿ ರೆಡಿ ಇದ್ದಾರೆ. ಮಂಡ್ಯದಲ್ಲಿ ಮಾರ್ಕ್ಸ್ ಲಿಸ್ಟು ನಾನು ಕೇಳಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಸುಮಾರು ಜನ ಒಳ್ಳೆ ಸ್ಕೋರ್ ಮಾಡಿದ್ದಾರೆ, ಒಳ್ಳೆ ಸ್ಕೋರ್ ಆಗಿದೆ. ಇನ್ನು ಚಿಕ್ಕಮಗಳೂರು ತೊಗೊಂಡಿರೋರು ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಚಿಕ್ಕ ಆ್ಯಕ್ಚುಲಾಗಿ ಚಿಕ್ಕಮಂಗ್ಳೂರಿನಲ್ಲೇ ಆ್ಯಕ್ಚುಲಿ ಮೆಟೀರಿಯಲ್ ಜಾಸ್ತಿ ಜಾಸ್ತಿ ಜನ ತೊಗೊಂಡಿರೋದು. ಇನ್ನೂ ಎಕ್ಸಾಮ್ ಆಗಿಲ್ಲ, ವೇಟಿಂಗಲ್ಲಿ ಇದ್ದೀವಿ. ಬೈಲ್ಹೊಂಗಲ, ಕುಮಟ ಎಲ್ಲರೂ ತೊಗೊಂಡಿದ್ದಾರೆ ತೊಗೊಂಡಿದ್ದಾರೆ. ಯಾರಿಗಾರು ಅವಶ್ಯಕತೆ ಇದ್ದರೆ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ತಗೊಳ್ಳಿ, ಓದ್ಕೊಳ್ಳಿ, ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಹೇಳ್ತಾ ಮೆಟೀರಿಯಲ್ ತುಂಬ ಅಥೆಂಟಿಕೇಟೆಡ್ ಇದೆ, ಯೂಸ್ ಯುಟಿಲೈಸ್ ಮಾಡ್ಕೊಳ್ಳಿ. ಈ ನಂಬರ್ಗೆ ವಾಟ್ಸಪ್ ಮಾಡಿ, ಯಾರಿಗಾರು ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟರ್ ಆಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ. ಯಾಕಂದರೆ ಇದು ಅಧಿಸೂಚನೆ, ಹೊಸ ಅಧಿಸೂಚನೆ ವಿಡಿಯೋ ಎಲ್ಲರಿಗೂ ರೀಚ್ ಆಗಲಿ, ಪ್ರತಿಯೊಬ್ಬರಿಗೂ ರೀಚ್ ಆಗಲಿ, ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅಂತ. ಸೊ ನೋಡ್ತಾ ಹೋಗೋಣ. The Sirsi Urban Cooperative Bank Limited ಇಂದ ಕಾಲ್ ಮಾಡಿದ್ದಾರೆ. ಏನ್ ಕಾಲ್ ಮಾಡಿದ್ದಾರೆ? ಹುದ್ದೆಯ ಪದನಾಮ ಫಸ್ಟ್ ಬೇಕಾಗಿರೋದು, ಹುದ್ದೆಯ ಪದನಾಮ ಏನು ಹುದ್ದೆ ಅಂತ ಕೇಳ್ತೀರಾ. ಯಾವ್ದಪ್ಪ ಅಂದ್ರೆ ಫ್ರಂಟ್ ಡೆಸ್ಕ್ ಅಸೋಸಿಯೇಟ್ ಅಂತ. ಎಂತದ್ದು ಇದು? ಫ್ರಂಟ್ ಡೆಸ್ಕ್ ಅಸೋಸಿಯೇಟ್ ಅಂತ, ಆಯ್ತಾ. ಒಟ್ಟು ಎಷ್ಟು ಪೋಸ್ಟ್ ಕಾಲ್ ಮಾಡಿದರೆ? ಐವತ್ತು ಪೋಸ್ಟ್ ಕಾಲ್ ಆಗಿದೆ. ಒಟ್ಟು ಎಷ್ಟು ಪೋಸ್ಟ್ ಕಾಲ್ ಆಗಿದೆ? ಐವತ್ತು ಪೋಸ್ಟ್ ಕಾಲ್ ಆಗಿದಾವೆ. ಇನ್ನ ಯಾವುದು ಏನು ಏನು ಕಂಡೀಷನ್ಸ್ ಏನಿರ್ಬೇಕಪ್ಪ ಅಂದ್ರೆ, ಯಾವುದೇ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಕೆಳಗಿನ ಯಾವುದೇ ಪದವಿಯನ್ನು ಹೊಂದಿರಬೇಕು. ಪದವಿ ಎಲ್ಲ ವರ್ಷ ಸರಾಸರಿ ಅಂಕ ಐವತ್ತು ಶೇಕಡ ಐವತ್ತಕ್ಕಿಂತ ಹೆಚ್ಚು, fifty and fifty and above ಇರಬೇಕು. ಎಲಿಜಿಬಿಲಿಟಿ ಕ್ರೈಟೀರಿಯಾ, ಅಂಗೀಕೃತ ಪದವಿ ಯಾವ್ದ್ಯಾವ್ದು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಅಂಗೀಕೃತ ಪದವಿನಲ್ಲಿ ಫಿಫ್ಟಿ ಪರ್ಸೆಂಟ್ ಇರಲೇಬೇಕು, ಫಿಫ್ಟಿ ಅಂಡ್ ಎಬೋ ಇರಬೇಕು. ಫಿಫ್ಟಿ ಇರ್ಬೋದು ಅಥವಾ ಎಬೋ ಇರ್ಬೋದು, ಕಡಿಮೆ ಇದ್ರೆ ಹಾಕಂಗಿಲ್ಲ. ಕ್ಲಿಯರ್? ಬಿ ಕಾಮ್ ಓದಿರೋರು, ಬಿ ಬಿ ಎಂ ಓದಿರೋರು, ಬಿ ಬಿ ಎ ಓದಿರೋರು, ಬಿ ಇ ಓದಿರೋರು, ಬಿ ಎಸ್ ಸಿ ಓದಿರೋರು, ಬಿ ಎ ಓದಿರೋರು ಹಾಕ್ಬೋದು. ಆದ್ರೆ ಕಂಡೀಷನ್ಸ್ ಇದಾವೆ, ಏನೇನು ಅಂತ ನೋಡ್ತಾ ಹೋಗೋಣ. ಬಿ ಎಸ್ ಸಿ ಓದಿದ್ರೆ, ಈಗ ಯಾರಾದ್ರೂ ಬಿ ಎಸ್ ಸಿ ಓದಿದ್ರೆ ಮತ್ತೆ ಮತ್ತೆ ಕೇಳಬೇಡಿ, ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಬಿ ಎಸ್ ಸಿ ಓದಿರೋರ್ ಬಗ್ಗೆ ಮಾತಾಡ್ತಾ ಇದ್ದೀನಿ, B S C bachelor of science ಓದಿರೋರ್ ಬಗ್ಗೆ ಮಾತಾಡ್ತಾ ಇದ್ದೀನಿ.
ನೀವು ಓದಿರುವಾಗ P C M, C B Z ಈ ತರ ಕಾಂಬಿನೇಷನ್ಗಳಲ್ಲಿ ಗಣಿತ ಅಥವಾ ಸಂಖ್ಯಾಶಾಸ್ತ್ರ, ಸಂಖ್ಯಾಶಾಸ್ತ್ರ ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ಒಂದು ವಿಷಯವಾಗಿ ಕಡ್ಡಾಯವಾಗಿ ಓದಿರ್ಬೇಕು, ಕಡ್ಡಾಯವಾಗಿ ಓದಿರ್ಬೇಕು. ಅಂದ್ರೆ P M S T, P M S T, P M S T ಓದಿರೋರು ಹಾಕ್ಬೋದು. ಎಕ್ಸಾಂಪಲ್ ಎಸ್ ಟಿ ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್, ಅರ್ಥ ಆಗ್ತಾ ಇದೆಯಾ? ಪಿ ಸಿ ಎಂ ಓದಿರೋರು ಹಾಕ್ಬೋದು ಅಂತ ಅದರ ಅರ್ಥ. ಆಪ್ಷನಲ್ ಸಬ್ಜೆಕ್ಟು ಗಣಿತ ಓದಿರ್ತಕ್ಕಂಥವ್ರು, ಸ್ಟ್ಯಾಟಿಸ್ಟಿಕ್ ಓದಿರ್ತಕ್ಕಂಥವ್ರು ಹಾಕಬಹುದು. ಒಂದು ವಿಷಯ, ಒಂದು ವಿಚಾರ ನೀವು ಓದಿರೋದ್ರಲ್ಲಿ ಇದಿರಬೇಕು. ನೀವು ಓದಿರೋದ್ರಲ್ಲಿ ಗಣಿತ ಇರಬೇಕು, ಗಣಿತವನ್ನ ಓದಿರ್ಬೇಕು, ನೀವು ಓದಿರೋದ್ರಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಇರಬೇಕು, ಇವರು ಎಲಿಜಿಬಲ್. ನೆಕ್ಸ್ಟ್ ಬಿ ಎ ಓದಿರೋರು, ನೆಕ್ಸ್ಟ್ ಬಿ ಎ ಓದಿರೋರ ಬಗ್ಗೆ ನೋಡ್ತಾ ಹೋಗೋಣ. ಗಣಿತ ಓದಿರ್ಬೇಕು, ಸಂಖ್ಯಾಶಾಸ್ತ್ರ ಓದಿರ್ಬೇಕು ಅಥವಾ ಅರ್ಥಶಾಸ್ತ್ರ ಓದಿರ್ಬೇಕು. ಗಣಿತ ಓದಿರ್ಬೇಕು, ಸಂಖ್ಯಾಶಾಸ್ತ್ರ ಓದಿರ್ಬೇಕು ಅಥವಾ ಅರ್ಥಶಾಸ್ತ್ರ ಓದಿರ್ಬೇಕು. ಐಚ್ಛಿಕ ವಿಷಯವನ್ನ ಓದಿದ್ರೆ ಎಕನಾಮಿ, ಸಂಖ್ಯಾಶಾಸ್ತ್ರ, ಗಣಿತ ಓದಿದ್ರೆ ಐಚ್ಛಿಕ ವಿಷಯವಾಗಿ ಓದಿರ್ಬೇಕು. ಐಚ್ಛಿಕ ವಿಷಯ ಆಪ್ಷನಲ್ ಸಬ್ಜೆಕ್ಟ್ ಆಗಿ ತಗೊಂಡು ಓದಿದ್ರೆ ಅಪ್ಲೈ ಮಾಡ್ಬೋದು. ಇನ್ನ ಎಂ ಬಿ ಎ ಅಥವಾ ಎಂ ಕಾಮ್ ಅಥವಾ ಅಥವಾ ಗಣಿತ, ಸಂಖ್ಯಾಶಾಸ್ತ್ರ, ಅರ್ಥಶಾಸ್ತ್ರ, ಬ್ಯಾಂಕಿಂಗ್, ಅಕೌಂಟೆನ್ಸಿ ವಿಷಯಗಳೊಂದಿಗೆ ತೇರ್ಗಡೆಯಾಗಿದ್ರೆ ಸ್ನಾತಕೋತ್ತರ ಪದವಿ ಹೊಂದಿದವರಿಗೆ ಸಂಪೂರ್ಣವಾದಂಥ ಮಾನ್ಯತೆ ಇದೆ, ಕೊಡ್ ಹಾಕೋಬಹುದು. ಎಂ ಬಿ ಎ ಓದಿರ್ಬೇಕು ಅಥವಾ ಎಂ ಕಾಮ್ ಓದಿರ್ಬೇಕು, M B A M com ಅಥವಾ ಗಣಿತ, ಗಣಿತಶಾಸ್ತ್ರ, ಗಣಿತದಲ್ಲಿ ನೀವು ಇಲ್ಲಿ ಹೇಳಿದಲ್ಲ ಇದೇ ಗಣಿತನೇ ಇಲ್ಲಿ ಬಂದಿರೋದು. ಇನ್ನು ಸಂಖ್ಯಾಶಾಸ್ತ್ರನೂ ಇದೇನೇ ಇದು, ಅರ್ಥ ಆಗ್ತಾ ಇದೆಯಾ? ಅರ್ಥಶಾಸ್ತ್ರ, ಬ್ಯಾಂಕಿಂಗು, ಅಕೌಂಟೆನ್ಸಿ, ಅಕೌಂಟೆನ್ಸಿ ವಿಷಯಗಳೊಂದಿಗೆ ಏನಾದ್ರು ತೇರ್ಗಡೆ ಆಗಿದ್ರೆ ಇದರಲ್ಲಿ ಸ್ನಾತಕೋತ್ತರ ಪದವಿ ಮಾಸ್ಟರ್ ಡಿಗ್ರಿ ಇದ್ರೂ ಅಪ್ಲೈ ಮಾಡ್ಕೋಬಹುದು. ಜೊತೆಗೆ diploma in banking, diploma in cooperative business management, J A I A B ಇದೊಂದು ಕೋರ್ಸ್ ಇರುತ್ತೆ, C A I I B ಈ ಪರೀಕ್ಷೆಗಳಲ್ಲಿ ತೇರ್ಗಡೆ ಹೊಂದಿದವರಿಗೆ ಆದ್ಯತೆನೂ ನೀಡ್ತೀವಿ ಅಂತ ಹೇಳಿದ್ದಾರೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಬೇಸಿಕ್ ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿ ಇರುತ್ತೆ. ಇಪ್ಪತ್ತೊಂದು ಸಾವಿರದ ನಾನ್ನೂರು ಇದು ಜಸ್ಟ್ ಬೇಸಿಕ್ ಅಷ್ಟೇನೆ. ನಲವತ್ತೆರಡು ಸಾವಿರವರೆಗೂ ಸಂಬಳ ಬರುತ್ತೆ ಆ ತರ ಅಲ್ಲ, ಅದು ಲೆಕ್ಕಾಚಾರ ಅಲ್ಲ. ನಿಮ್ಗೆ ನಲವತ್ತೆರಡು ಸಾವಿರ ಅಲ್ಲ, ಹಂಗಲ್ಲ, ಅದು ಲೆಕ್ಕಾಚಾರ ಹಾಕೋ ವಿಧಾನನೂ ಅಲ್ಲ, ಲಕ್ಷಣನೂ ಅಲ್ಲ. ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿ is a basic, is a basic ಅಂತ ಹೇಳಿ ಕರೀತಾರೆ. ಬೇಸಿಕ್ಕಿಗೆ ನಿಮ್ದು ಡಿ ಎ ಆ್ಯಡಪ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? H R A add up ಆಗುತ್ತೆ. D A H R A plus C C A, D ಬೆಂಗಳೂರಿನಲ್ಲಿದ್ರೆ C C A add up ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? D A H R A ಈ ಬೇಸಿಕ್ಗೆ this A basic ಇಪ್ಪತ್ತೊಂದು ಸಾವಿರದ ನಾನ್ನೂರು ಬೇಸಿಕ್. ಬೇಸಿಕ್ಗೆ ಈಗ ಪ್ರೆಸೆಂಟ್ ಡಿ ಎ ಎಷ್ಟಿದೆ ಆ್ಯಡಪ್ ಆಗುತ್ತೆ. ಪ್ರೆಸೆಂಟ್ ಎಚ್ ಆರ್ ಎ ಆಯಾ ಸ್ಥಳದ present present H R A, ಈ ಸ್ಥಳದ ಪ್ರೆಸೆಂಟ್ ಎಚ್ ಆರ್ ಎ ಯಾವುದು ಶಿರಸಿ ಅಂತಕ್ಕಂಥ ಸ್ಥಳದ present H R A add up ಆಗುತ್ತೆ. ಡಿ ಎ ಎಲ್ಲರಿಗೂ ಕಾಮನ್ ಆಗಿರುತ್ತೆ. D A all over Karnataka same ಇರುತ್ತೆ. ಎಚ್ ಆರ್ ಎ ಒಂದೊಂದ್ ಕಡೆ ಒಂದೊಂದು ವೇರಿಯೇಷನ್ ಆಗುತ್ತೆ. ಬೆಂಗಳೂರಿನಲ್ಲಿ ಬೇರೆ, ಮೈಸೂರಲ್ಲಿ ಬೇರೆ, ಒಂದೊಂದ್ ಕಡೆ ಒಂದೊಂದು ಇಟ್ಟಿರ್ತಾರೆ. ಅರ್ಥ ಆಗ್ತಾ ಇದೆಯಾ? ಅದು ಮೆಟ್ರೋಪಾಲಿಟನ್ ಸಿಟೀಸ್ ಮೇಲೆ ಸ್ಲ್ಯಾಬ್ ಇದೆ, ಸ್ಲ್ಯಾಬ್ ನೋಡ್ಕೊಳ್ಳಿ, ನೋಡ್ಕೊಂಡು ಲೆಕ್ಕ ಹಾಕಿ. ಇದೆಲ್ಲ ಸೇರಿದ್ರೆ ಗ್ರಾಸ್ ಸ್ಯಾಲ್ರಿ ಆಗುತ್ತೆ. ಇದೆಲ್ಲ ಸೇರಿ ಲೆಕ್ಕ ಹಾಕೋಬೇಕು, ಲೆಕ್ಕ ಹಾಕೋಬೇಕು, ಗ್ರಾಸ್ ಸ್ಯಾಲ್ರಿ ಆಗುತ್ತೆ. ಇದು ಕ್ಲಾರಿಟಿ ಬಂತು. ನೆಕ್ಸ್ಟ್.
ನಿಬಂಧನೆಗಳು: ಅಭ್ಯರ್ಥಿಗಳು ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಯಲ್ಲಿ ಓದುವ, ಬರೆಯುವ, ಮಾತನಾಡುವ ಹಾಗೂ ವ್ಯವಹಾರ ಜ್ಞಾನ ವ್ಯವಹಾರ ಜ್ಞಾನ ಹಾಗೂ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕಂಪ್ಯೂಟರ್ ಶಿಕ್ಷಣ ಹೊಂದಿರಬೇಕು. ಇದು ಕಂಡೀಷನ್ ಇದು ಕಂಡೀಷನ್. ಇನ್ನು ಅಭ್ಯರ್ಥಿಗಳ ವಯೋಮಿತಿ ಎಸ್ ಸಿ ಎಸ್ ಟಿ ನಲವತ್ತು ವರ್ಷ, ಕ್ಯಾಟಗರಿ ಒನ್ ನಲವತ್ತು ವರ್ಷ, ಹಿಂದುಳಿದ ವರ್ಗಗಳು two A two B three A three B ಮೂವತ್ತೆಂಟು ವರ್ಷ, ಸಾಮಾನ್ಯ ವರ್ಗದ ಅಭ್ಯರ್ಥಿಗೆ ಮೂವತ್ತೈದು ವರ್ಷ. ಇದು ಕ್ಲಾರಿಟಿ ಬಂತು. ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದ ಅಥವಾ ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರದಿಂದ ಪಡೆದಿರುವ ಗೆಜೆಟೆಡ್ ಅಧಿಕಾರಿಗಳಿಂದ ದೃಢೀಕರಿಸಿದ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಲಗತ್ತಿಸಬೇಕು ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಇದೇ ಬ್ಯಾಂಕ್ನ ಸಂಪರ್ಕಿಸಬೇಕು. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಈ ಬ್ಯಾಂಕ್ನ ಸಂಪರ್ಕಿಸಿ ಕೇಳಿ ನೋಡ್ರಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಅಭ್ಯರ್ಥಿಗಳು ಯಾರು ಇದ್ರೆ ಸಕ್ಷಮ ಪ್ರಾಧಿಕಾರದಿಂದ ಪಡೆದಿರ್ತಕ್ಕಂಥ ಗೆಜೆಟ್ ಅಧಿಕಾರಿಗಳಿಂದ ದೃಢೀಕರಿಸಿರ್ತಕ್ಕಂಥ ಪ್ರಮಾಣ ಪತ್ರ ಅಂದ್ರೆ ಏನು ಅಂತ ಕೇಳಿ ನೋಡ್ರಿ. ನಾವು ಪಕ್ಕಾ ಇನ್ಫಾರ್ಮೇಶನ್ ಇದನ್ನು ಹೇಳ್ಬಾರ್ದು, ಹೇಳ್ಕೂಡ್ದು. ಯಾಕೆ ಅಂತಂದ್ರೆ ಒಂದು ಚೂರು ಹೆಚ್ಚು ಕಮ್ಮಿ ಆದ್ರೂ ಜಾಬ್ ಆಗಿರೋದ್ರಿಂದ, ಜಾಬ್ ವ್ಯವಸ್ಥೆ ಇದು ಕೆಲಸದ ವಿಚಾರ ಆಗಿರೋದ್ರಿಂದ ಒಂದು ಚೂರು ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ತುಂಬಾ ಸಮಸ್ಯೆಗಳಾಗ್ತವೆ. ದಯವಿಟ್ಟು ಬ್ಯಾಂಕ್ನೇ ಕಾಂಟ್ಯಾಕ್ಟ್ ಮಾಡಿ, ಯಾರನ್ನೂ ಕೇಳಬೇಡಿ. ಅವರು ಇವರು ಅಂತಲ್ಲ, ಯಾರನ್ನೂ ಕೇಳ್ಕೂಡ್ದು. ಯೂಟ್ಯೂಬಲ್ಲಿ ಮೆಸೇಜ್ ಮಾಡ್ಕೂಡ್ದು, ಹಿಂಗಂದ್ರೆ ಏನು, ಹಿಂಗಂದ್ರೆ ಏನು, ಹಿಂಗಂದ್ರೆ ಏನು ಅಂತ ಕೇಳಬಾರ್ದು ಕೇಳಬಾರ್ದು. ಜಾಬ್ ವಿಚಾರ ಆಗಿರೋದ್ರಿಂದ. ಬೇರೆ ವಿಚಾರ ಸ್ವಲ್ಪ ಹೆಚ್ಚು ಕಮ್ಮಿ ಏನಾದ್ರು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ, ಹಿಂಗಲ್ಲಮ್ಮ ಹಿಂಗ್ ಮಾಡಿ ಅಂತ ಹೇಳ್ಬೋದು. ಜಾಬ್ ವಿಚಾರ ಆಗಿರೋದ್ರಿಂದ ಕನ್ಸರ್ನ್ ಬ್ಯಾಂಕ್ಗೆ ಫೋನ್ ಮಾಡಿದ್ರೆ ಅಥೆಂಟಿಕೇಟೆಡ್ ಪಕ್ಕಾ ಇನ್ಫಾರ್ಮೇಶನ್ ಕೊಡ್ತಾರೆ. ಅದೇ ಕೆಲಸ ಮಾಡಿ, ಒಳ್ಳೇದಾಗ್ಲಿ ನಿಮಗೆ. ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರದಿಂದ ಮೇಲ್ಕಣಿಸಿದ ನೇಮಕಾತಿ ಪ್ರಕರಣದ ಪ್ರಕಟಣೆಯ ದಿನಾಂಕದ ನಂತರ ಪಡೆದಿರುವ ಪ್ರಮಾಣ ಪತ್ರಗಳನ್ನ ದೃಢೀಕರಿಸಿ ಲಗತ್ತಿಸಬೇಕು ಅಂತ ಹೇಳಿದ್ದಾರೆ. ಇದು ಕ್ಲಾರಿಟಿ ಬಂತು. ನೆಕ್ಸ್ಟ್, ಇನ್ನು ಹುದ್ದೆಗೆ ಅರ್ಹರಾದ ಅಭ್ಯರ್ಥಿಗಳಿಗೆ ಈ ಹುದ್ದೆಗೆ ಅರ್ಹರಾದ ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆ ಮತ್ತು ಮೌಖಿಕ ಸಂದರ್ಶನ ಇರುತ್ತೆ. ಸೇಮ್ ನಿಮ್ಮ ಕೋಆಪರೇಟಿವ್ ಬ್ಯಾಂಕ್ ಮಂಡ್ಯ, ನಿಮ್ಮ ಕೊಡಗು, ಚಿಕ್ಕಮಗಳೂರು ಎಲ್ಲ ಮಾಡ್ತಿದಾರಲ್ಲ, ಅದೇ ಹಣೆ ಬರನೇ. ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಕನ್ನಡ ಐವತ್ತು ಮಾರ್ಕ್ಸ್ ಇರುತ್ತೆ, ಇಂಗ್ಲೀಷ್ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಮಾರ್ಕ್ಸು, ಕೋಆಪರೇಟಿವ್ ಐವತ್ತು ಮಾರ್ಕ್ಸು, ಸಂವಿಧಾನ ಇಪ್ಪತ್ತೈದು ಮಾರ್ಕ್ಸು, ಬ್ಯಾಂಕಿನ ಕಾರ್ಯಚಟುವಟಿಕೆ ಉದ್ದೇಶ ಇಪ್ಪತ್ತೈದು ಮಾರ್ಕ್ಸ್, ಒಟ್ಟು ಇನ್ನೂರು ಮಾರ್ಕ್ಸ್ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಇದಾದ ನಂತರದಲ್ಲಿ ನೀವು ಒಟ್ಟು ಪಡಿತಕ್ಕಂಥ ಅಂಕಗಳನ್ನ ಎಂಬತ್ತೈದು ಪರ್ಸೆಂಟ್ ಇಳಿಸ್ತಾರೆ, ಎಂಬತ್ತೈದು ಪರ್ಸೆಂಟ್ ಇಳಿಸ್ತಾರೆ. ಅದ್ರದ್ದು ಹೆಂಗ್ ಇಳಿಸ್ತಾರೆ ಅಂತ ಬೇಕಾದ್ರೆ ಇನ್ನೊಂದು ವಿಡಿಯೋ ಮಾಡಾಕ್ತೀನಿ, ವಿಡಿಯೋ ಲೆಂತಿ ಆಗುತ್ತೆ. ಹೆಂಗ್ ಇಳಿಸ್ತಾರೆ ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ಬೇಕಾದ್ರೆ. ನಿಗದಿಪಡಿಸಿ ಉಳಿದ ಪ್ರತಿಶತ ಹದಿನೈದು ಅಂಕಗಳನ್ನ ಸಂದರ್ಶನಕ್ಕೆ ಕರೀತಾರೆ. ಲಿಖಿತ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಲಿಖಿತ ಹದಿನೈದು ಅಂಕಗಳನ್ನ ಸಂದರ್ಶನಕ್ಕೆ ಇಟ್ಟಿರ್ತಾರೆ, ಆಯ್ತಾ? ಲಿಖಿತ ಪರೀಕ್ಷೆಯಲ್ಲಿ ಈಗಾಗಲೇ ಕೊಡಗಲ್ಲಿ ಲಿಖಿತ ಪರೀಕ್ಷೆಯಲ್ಲಿ ಪಡ್ಕೊಂಡಿದ್ದಾರೆ. ಎಕ್ಸಾಂಪಲ್ ಸಮೇತ ಹೇಳ್ತಾ ಇದ್ದೀನಿ. ಕೊಡಗಲ್ಲಿ ಲಿಖಿತ ಪರೀಕ್ಷೆ ಪಡೆದ್ರು, ಅವ್ರು ಒಳ್ಳೆ ಸ್ಕೋರ್ ಆಗಿತ್ತು. ಅವರೆಲ್ಲ ಸ್ಕೋರ್ ಆಗಿದ ನಂತರದಲ್ಲಿ ನಿಧಾನವಾಗಿ ಇಳಿಸ್ಕೊಂಬಂದ್ರು. ಕಟ್ ಆಫ್ ಬಿಟ್ಟಿದಾರಲ್ಲ, ಆ ಆಧಾರದ ಮೇಲೆ ಒನ್ ಇಷ್ಟು ಫೈವ್ ಮೌಖಿಕ ಸಂದರ್ಶನ ನಡೆಸ್ತಾರೆ. ಈಗಾಗಲೇ ಕೊಡಗಲ್ಲಿ ಬಿಟ್ಟಿದ್ದಾರೆ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಕೊಡಗಲ್ಲಿ ಒನ್ ಇಷ್ಟು ಫೈವ್ ಬಿಟ್ಟಿದ್ದಾರೆ. ಅದೇ ಅದೇ ಪ್ರೊಸೀಜರ್ ಇಲ್ಲೂ ಫಾಲೋ ಆಗುತ್ತೆ. ಅದೇ procedure, same to same procedure ಇಲ್ಲೂ ಫಾಲೋ ಅಪ್ ಆಗುತ್ತೆ. ಇನ್ನ ಅರ್ಜಿಯನ್ನು ಸ್ವಾ ಸ್ವ ಅಕ್ಷರದಲ್ಲಿ ಬರೆಯತಕ್ಕದ್ದು. ಅರ್ಜಿ ಕೊಡ್ತಾರೆ, ಅರ್ಜಿ ತಗೋಬೇಕು. ಅರ್ಜಿ ತಗೊಂಡು ಒಳ್ಳೆ ಅವರ ಓನ್ ಅಕ್ಷರದಲ್ಲೇ ಬರೀಬೇಕು. ತಪ್ಪು ಮತ್ತು ಅಪೂರ್ಣ ಮಾಹಿತಿನ ನೀಡಕೂಡ್ದು, ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಕರೆಕ್ಟ್ ಮಾಹಿತಿ ಕೊಡಬೇಕು, ಎಕ್ಸಾಕ್ಟ್ ಮಾಹಿತಿ ಕೊಡಬೇಕು. ಪದವಿ, ಸ್ನಾತಕೋತ್ತರ ಪದವಿಯ ಎಲ್ಲಾ ವರ್ಷಗಳ ಎಲ್ಲಾ ಸೆಮಿಸ್ಟರ್ಗಳ ಸ್ವದೃಢೀಕೃತ ನಕಲು ಪ್ರತಿ ಲಗತ್ತಿಸಬೇಕು. ಪದವಿ, ಸ್ನಾತಕೋತ್ತರ ಪದವಿಯ ಎಲ್ಲಾ ವರ್ಷಗಳ ಸೆಮಿಸ್ಟರ್ಗಳ ಅಂಕಪಟ್ಟಿ ಜೆರಾಕ್ಸ್ ತಗೋಬೇಕು. ಜೆರಾಕ್ಸ್ ತಗೊಂಡು ಸ್ವದೃಢೀಕೃತ ಅಂದ್ರೆ ಸೆಲ್ಫ್ ಅಟೆಸ್ಟೇಷನ್ ಅಂತ ಹೇಳಿ ಕರೀತಾರೆ. ಕೆಳಗಡೆ ನಿಮ್ಮ ಸಿಗ್ನೇಚರ್ ಹಾಕ್ಬೇಕು, ಸೆಲ್ಫ್ ಅಟೆಸ್ಟೆಡ್ ಅಂತ ಬರೀಬೇಕು. ಕೆಳಗಡೆ ಸಿಗ್ನೇಚರ್ ಹಾಕ್ಬೇಕು, ಇಲ್ಲಿ ಸೈನ್ ಹಾಕ್ತೀರಾ, ಈ ತರ ಸೈನ್ ಹಾಕ್ತೀರಾ, ಕೆಳಗಡೆ ಸೆಲ್ಫ್ ಅಟೆಸ್ಟೆಡ್ ಅಂತ ಬರೀತೀರಾ. ಕೊನೆಯಲ್ಲಿ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಬರೀತೀರಾ, ಹಾಕ್ತೀರಾ, ಎಲ್ಲಾ ಪ್ರತಿಗಳನ್ನು ಲಗತ್ತಿಸ್ತೀರಾ. ಇನ್ನ ಶುಲ್ಕ ತೌಸಂಡ್ ರುಪೀಸ್ ಇಟ್ಟಿದ್ದಾರೆ. ಅರ್ಜಿ ಶುಲ್ಕ ಅರ್ಜಿ ಶುಲ್ಕವನ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ the Sirsi Urban Cooperative Bank Limited ಹೆಸರಿಗೆ ಡಿಮ್ಯಾಂಡ್ ಡ್ರಾಫ್ಟ್ ಮೂಲಕ ಪಾವತಿ ಮಾಡಬೇಕು ಅಂತ ಹೇಳಿದ್ದಾರೆ. ಅರ್ಜಿ ಶುಲ್ಕ ವಾಪಸ್ ಕೊಡಲ್ಲ. ಒಂದು ತೌಸಂಡ್ ರುಪೀಸ್ ಇಟ್ಟಿದ್ದಾರೆ. ಒಂದು ತೌಸಂಡ್ ರುಪೀಸ್, ಒಂದು ಸಾವಿರ ರೂಪಾಯಿ ಮಾತ್ರ ಅರ್ಜಿ ಶುಲ್ಕ ಇಟ್ಟಿದ್ದಾರೆ. ಕಾರ್ಯನಿರ್ವಹಣಾಧಿಕಾರಿ the Sirsi Urban Cooperative Bank Limited ಹೆಸರಿಗೆ ಡಿ ಡಿ ತಗೊಂಡು ಪಾವತಿ ಮಾಡಬೇಕು. ಅರ್ಥ ಆಗ್ತಾ ಇದೆಯಾ? ಇದು ಕ್ಲಾರಿಟಿ ಬಂತು. ಇನ್ನ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಆರು ತಿಂಗಳವರೆಗೆ ಪ್ರೊಬೇಷನರಿ ಪೀರಿಯಡ್ ಇರುತ್ತೆ. ಆಯ್ಕೆಯಾದವ್ರಿಗೆ ಸಿಕ್ಸ್ ಮಂತ್ಸ್ ಪ್ರೊಬೇಷನರಿ ಇರುತ್ತೆ, ಸಿಕ್ಸ್ ಮಂತ್ಸ್ ಪ್ರೊಬೇಷನರಿ ಇರುತ್ತೆ. ಈ ಅವಧಿಯಲ್ಲಿ ವೇತನ ಶ್ರೇಣಿಯಲ್ಲಿನ ಕನಿಷ್ಠ ಮೂಲ ವೇತನವನ್ನು ಮಾತ್ರ ಪಾವತಿಸಲಾಗುವುದು. ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿ ಅಷ್ಟೇ ಪಾವತಿ ಮಾಡ್ತಾರೆ. ತರಬೇತಿ ಅವಧಿಯಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಆರು ತಿಂಗಳವರೆಗೆ ತರಬೇತಿ ಅವಧಿ ಇರುತ್ತೆ. ಪ್ರೊಬೇಷನ್ ತರಬೇತಿ ಅವಧಿ ಪ್ರೊಬೇಷನರಿ ಪೀರಿಯಡ್ ಇರುತ್ತೆ. ಈ ಅವಧಿನಲ್ಲಿ ವೇತನ ಶ್ರೇಣಿನಲ್ಲಿ ಕನಿಷ್ಠ ಮೂಲ ವೇತನ ಅಂದ್ರೆ ಇಪ್ಪತ್ತೊಂದು ಸಾವಿರದ ಆರುನೂರು ಇದೆ, ಇಪ್ಪತ್ತೊಂದು ಸಾವಿರದ ಸಮಥಿಂಗ್ ಇದೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಇಪ್ಪತ್ತೊಂದು ಸಾವಿರದ ನಾನ್ನೂರು ಏನೋ ಇದೆ, ನಾನ್ನೂರು ಮಿಸ್ ಆಯ್ತು. ಆ ಫಸ್ಟ್ ಇದೆ ಅಲ್ವಾ ಇಪ್ಪತ್ತೊಂದು ಸಾವಿರದ ನಾನ್ನೂರು, ಅದನ್ನು ಮಾತ್ರ ವೇತನ ಪೇ ಪಾವತಿ ಪಾವತಿ ಮಾಡ್ತಾರೆ ಆರು ತಿಂಗಳ ಅವಧಿಗೆ. ಮೂಲ ವೇತನ ಮಾತ್ರ ಪಾವತಿ ಆಗುತ್ತೆ. ತರಬೇತಿ ಅವಧಿ ಸೇವೆ ತೃಪ್ತಿಕರವಾಗಿದ್ರೆ ಮಾತ್ರ ನಿಮ್ಮ ತರಬೇತಿ ಅವಧಿ ನಂತರ ನಿಮ್ಮ ಸೇವೆನ ವಿಸ್ತರಿಸಿ ವಿಸ್ತರಣೆ ಮಾಡುತ್ತೆ. ಬ್ಯಾಂಕಿನ ಆಡಳಿತ ಮಂಡಳಿಗೆ ಸಂಪೂರ್ಣವಾದಂಥ ಅಧಿಕಾರ ಇರುತ್ತೆ. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್, ಬದಲಾದ ಕಾಯ್ದೆ ಮತ್ತು ನಿಯಮಗಳಿಗೆ ಅನುಗುಣವಾಗಿ ಹೆಚ್ಚಿನ ಷರತ್ತು ವಿಧಿಸುವ ಅಧಿಕಾರ ಬ್ಯಾಂಕಿನ ಸಿಬ್ಬಂದಿ ಸಮಿತಿಗೆ ಇರುತ್ತೆ. ಏನೇ ಒಂದು ಚೇಂಜಸ್ ಅಂದ್ರೂ ಷರತ್ತುಗಳು, ಅಧಿಕಾರಗಳು ಎಲ್ಲ ಸಂಪೂರ್ಣವಾದಂಥ ಅಧಿಕಾರ ಇರುತ್ತೆ. ಹೆಚ್ಚಿನ ನಿಮ್ ಬದಲಾದ ಕಾಯ್ದೆಗಳು ಏನಾದ್ರು ಕಾಯ್ದೆಗಳು ಬದಲಾದ್ರೆ, ನಿಯಮಗಳು ಬದಲಾದ್ರೆ ಹೆಚ್ಚಿನ ಷರತ್ತನ್ನ ವಿಧಿಸ್ಬೋದು, ಬ್ಯಾಂಕಿನ ಸಿಬ್ಬಂದಿಗೆ ವಿಧಿಸ್ಬೋದು. ಏನ್ ಬೇಕಾದ್ರೂ ಆಗಿರ್ಬೋದು, ಅದು ಏನ್ ಬೇಕಾದ್ರೂ ಆಗಿರ್ಬೋದು, ಲೀಗಲ್ ಟರ್ಮ್ಸ್ ಅಲ್ಲಿ ಏನ್ ಬೇಕಾದ್ರೂ ವಿಧಿಸ್ಬೋದು, ಕಂಡೀಷನ್ಸ್ ನ ಹಾಕ್ಬೋದು ಅಂತ ಹೇಳಿ ಹೇಳ್ತಾರೆ. ಈ ಜಾಹೀರಾತನ್ನು ಬದಲಾಯಿಸುವ, ನೇಮಕಾತಿಯನ್ನು ಮುಂದೂಡುವ, ಅಗತ್ಯವಿದ್ದರೆ ರದ್ದುಪಡಿಸುವ ಸಂಪೂರ್ಣ ಅಧಿಕಾರವನ್ನು ಈ ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಹೊಂದಿರುತ್ತೆ. ಅರ್ಥ ಆಗ್ತಾ ಇದೆಯಾ? ಆ ನೇಮಕಾತಿ ಸಮಿತಿ ನಿರ್ಣಯ ಅಂತಿಮವಾಗಿರುತ್ತೆ ಅಂತ ಹೇಳ್ತಾರೆ. ಇನ್ನ ಬ್ಯಾಂಕಿನ ಅಧಿಕೃತ ಜಾಲತಾಣ W W W dot Sirsi U R bank ಬ್ಯಾನ್ ಬ್ಯಾಂಕಿಂಗ್ ಮೂಲಕ ಅರ್ಜಿ ಫಾರಂಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು. ಅರ್ಜಿ ಫಾರಂಗಳು ಈ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಇದರಲ್ಲಿ ಇಲ್ಲಿ ಹೋದ್ರೆ ಅರ್ಜಿ ನಮೂನೆ ಸಿಗುತ್ತೆ. ಅರ್ಜಿ ನಮೂನೆಗಳನ್ನ ಡೌನ್ಲೋಡ್ ಮಾಡ್ಕೋಬೇಕು. ಅರ್ಜಿ ನಮೂನೆಗಳನ್ನ ಭರ್ತಿ ಮಾಡಿ ಸೂಕ್ತ ದಾಖಲಾತಿಗಳೊಂದಿಗೆ ಸ್ವದೃಢೀಕೃತ ಪ್ರತಿಗಳನ್ನ ಅರ್ಜಿಯನ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್, ರಾಯರ್ಪೇಟೆ, ಶಿರಸಿ ಐದು ಎಂಟು ಒಂದು ನಾಲ್ಕು ಒಂದೇ ನಾಲ್ಕು ಸೊನ್ನೆ ಒಂದು, ಉತ್ತರ ಕನ್ನಡ ಈ ವಿಳಾಸಕ್ಕೆ ಪ್ರಕಟಣೆಯ ದಿನಾಂಕದಿಂದ ಇಪ್ಪತ್ತೊಂದು ದಿನಗಳ ಒಳಗಾಗಿ ಸಲ್ಲಿಸತಕ್ಕದ್ದು. ಪ್ರಕಟಣೆಯ ದಿನಾಂಕದಿಂದ ಇಪ್ಪತ್ತೊಂದು ದಿನಾಂಕದೊಳಗಡೆ ಸಲ್ಲಿಸತಕ್ಕದ್ದು. ಭರ್ತಿ ಮಾಡಿದ ಅರ್ಜಿಗಳನ್ನ ಎಂಟು ನಾಲ್ಕು ಇಪ್ಪತ್ತೈದು ಐದು ಗಂಟೆ ಒಳಗಡೆ ತಲುಪುವಂಗೆ ಕಳಿಸ್ಕೊಡ್ಬೇಕು. ಈ ಲಾಸ್ಟ್ ಡೇಟು ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಎಂಟು ನಾಲ್ಕು ವೆರಿ ವೆರಿ ಇಂಪಾರ್ಟೆಂಟ್. ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು last date, last date, last date ಜ್ಞಾಪಕಕ್ಕೆ ಇಟ್ಕೊಳ್ಳಿ. ಎಂಟು ನಾಲ್ಕು ಏಪ್ರಿಲ್ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನ. ಅರ್ಜಿಗಳನ್ನ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಸಾರ್ವಜನಿಕ ರಜೆ ದಿನವಾಗಿದೆ. ಮುಂದಿನ ದಿನ ಒಂದಿನ ಎಕ್ಸ್ಟೆಂಡ್ ಆಗುತ್ತೆ, ರಜೆ ದಿನ ಆಗಿದ್ರೆ ಮಾತ್ರ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಎಕ್ಸ್ಟೆನ್ಷನ್ ಆಗೋದಿಲ್ಲ. ಕೊನೆಯ ದಿನಾಂಕದ ನಂತರ ಬಂದ ಅರ್ಜಿಗಳನ್ನ ಪರಿಗಣನೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಹೆಸರಿಗೆ ತೆಗೆಸಿದಂತ ತೌಸಂಡ್ ರುಪೀಸ್ ಡಿಮ್ಯಾಂಡ್ ಡ್ರಾಫ್ಟ್ ನ ಸಲ್ಲಿಸಬೇಕು, ಡಿ ಡಿ ಸಲ್ಲಿಸಬೇಕು ಅಂತ ಹೇಳಿದರೆ. ಎನಿ ಬ್ಯಾಂಕ್, ಯಾವ ಬ್ಯಾಂಕ್, ಯಾವ ನ್ಯಾಷನಲೈಸ್ಡ್ ಬ್ಯಾಂಕು ಅಥವಾ ನಿಮ್ಮ ಪ್ರೈವೇಟ್ ಬ್ಯಾಂಕ್, ಯಾವ ಬ್ಯಾಂಕಲ್ಲಾದ್ರೂ ತಲಿ ತೆಗೆದುಕೊಳ್ಳಿ. ತೆಗೆದುಕೊಂಡು ಡಿ ಡಿ ಬರುತ್ತೆ, ಡಿ ಡಿ ಕೊಡಿ ಅಂದ್ರೆ ಕೊಡ್ತಾರೆ. ಈ ಅಡ್ರೆಸ್ಗೆ ಡಿ ಡಿ ತಗೊಳ್ಳಿ. ಲಕೋಟೆ ಮೇಲೆ ಫ್ರಂಟ್ ಡೆಸ್ಕ್ ಅಸೋಸಿಯೇಟ್ ಅಂತ ಹೇಳಿ ಬರೆದ್ಬಿಟ್ಟು ಕಳಿಸ್ಕೊಡಿ. ಇದಿಷ್ಟು ನಿಮ್ ಜವಾಬ್ದಾರಿ. ಅರ್ಥ ಆಗ್ತಾ ಇದೆಯಾ? ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕಡೆಯ ದಿನಾಂಕ. ನೆಕ್ಸ್ಟ್ ನೆಕ್ಸ್ಟ್ ಏನೇನು ಕಂಡೀಷನ್ಸ್ ಇರಬೇಕು ಅಂತ ನೋಡ್ತಾ ಹೋಗೋಣ. ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ದಿನಪತ್ರಿಕೆಗಳಲ್ಲಿ ಯಾವ್ದಾವ್ದು ಯಾವ್ಯಾವ ಪತ್ರಿಕೆಗಳಲ್ಲಿ ಹೇಳಿದ್ದಾರೆ. ಐವತ್ತು ಜನ ಫ್ರಂಟ್ ಅಸೋಸಿಯೇಟ್ ಹುದ್ದೆಗೆ ನೇಮಕಾತಿ ಕುರಿತಂತೆ ಪಾಲಿಸಬೇಕಾದಂಥ ಮುಖ್ಯ ಸೂಚನೆಗಳು ಏನೇನು ಅಂತ ನೋಡ್ತಾ ಹೋಗೋಣ. ಯಾವುದೇ ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ ಈ ಕೆಳಗಿನ ಯಾವುದೇ ಪದವಿಯನ್ನು ಹೊಂದಿರಬೇಕು. ಪದವಿಯ ಎಲ್ಲಾ ವರ್ಷದಲ್ಲೂ ಐವತ್ತರಷ್ಟು ಸರಾಸರಿ ಅಂಕಗಳನ್ನ ತೆಗೆದುಕೊಂಡಿರಬೇಕು. ಫಿಫ್ಟಿ ಪರ್ಸೆಂಟ್ ಅಂಡ್ ಎಬೋ ಇರಲೇಬೇಕು. Fifty percent above first condition. B com, B B A, B B M, B E, B S C, B A ಇವಿಷ್ಟು ಇವಿಷ್ಟು ಓದಿದ್ರು ಆಗುತ್ತೆ. ಬಿ ಎಸ್ ಸಿ ಓದಿದ್ರೆ ಮತ್ತೆ ರಿಪಿಟೇಷನ್ ಆಗ್ತಾ ಇದೆ, ಕೇಳಿಸ್ಕೊಳ್ಳಿ ನೀಟಾಗಿ. ಗಣಿತ, ಸಂಖ್ಯಾಶಾಸ್ತ್ರ ಐಚ್ಛಿಕ ಆಪ್ಷನಲ್ ಸಬ್ಜೆಕ್ಟ್ ಆಗಿ ಗಣಿತ, ಸಂಖ್ಯಾಶಾಸ್ತ್ರ ಓದಿರ್ಬೇಕು. ಬಿ ಎ ಓದಿದ್ರೆ ಗಣಿತ, ಸಂಖ್ಯಾಶಾಸ್ತ್ರ, ಅರ್ಥಶಾಸ್ತ್ರಗಳನ್ನ ಆಪ್ಷನಲ್ ಸಬ್ಜೆಕ್ಟ್ ಆಗಿ ಓದಿರ್ಬೇಕು. ಆಪ್ಷನಲ್ ಸಬ್ಜೆಕ್ಟ್ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ, ಡಿಗ್ರಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತಿರುತ್ತೆ. ಆಪ್ಷನಲ್ ಸಬ್ಜೆಕ್ಟ್ ಅಂದ್ರೆ ನಮ್ದು ಸಿ ಬಿ ಜೆಡ್ ಇತ್ತು, ತದನಂತರದಲ್ಲಿ ಎಂ ಎಸ್ ಸಿ ಬಾಟ್ನಿ ಆಯ್ತು. ಅರ್ಥ ಆಗ್ತಾ ಇದೆಯಾ? These are all optional subject ಅಂತ ಹೇಳಿ ಕರಿತೀವಿ. ಇನ್ನ M B A, M B A, M com, ಗಣಿತ ಮೇಲೆ ಕಾಣಿಸ್ತಂತ ಗಣಿತ, ಸಂಖ್ಯಾಶಾಸ್ತ್ರ, ಅರ್ಥಶಾಸ್ತ್ರ, ಬ್ಯಾಂಕಿಂಗು, ಅಕೌಂಟೆನ್ಸಿ ವಿಷಯಗಳೊಂದಿಗೆ ತೇರ್ಗಡೆಯಾಗಿ ಸ್ನಾತಕೋತ್ತರ ಪದವಿ ಏನಾದ್ರು ಪಡ್ಕೊಂಡಿದ್ರು ಆಗುತ್ತೆ. Diploma in banking, diploma in urban cooperative business management, J A I I B I C A I I B ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದವರಿಗೆ ಆದ್ಯತೆಯನ್ನು ನೀಡ್ತಾರೆ, ಆದ್ಯತೆಯೂ ಇರುತ್ತೆ. ಇನ್ನು ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಯಲ್ಲಿ ಓದುವ, ಬರೆಯುವ, ಮಾತನಾಡುವ ವ್ಯವಹಾರ ಜ್ಞಾನ ಸಂಪೂರ್ಣವಾಗಿ ಜ್ಞಾನ ಇರಬೇಕು. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕಂಪ್ಯೂಟರ್ ಕಂಪ್ಯೂಟರ್ ಶಿಕ್ಷಣ ಹೊಂದಿರಬೇಕು ಅಂತ ಹೇಳಿ ಹೇಳ್ತಾರೆ.
ಮುಂದೆ ಅರ್ಜಿಯನ್ನ ಸ್ವ ಹಸ್ತಾಕ್ಷರದಲ್ಲಿ ಬರೀಬೇಕು ಅಂತ ಹೇಳ್ತಾರೆ. ಅವರೇ ಓನ್ ಹ್ಯಾಂಡ್ ರೈಟಿಂಗ್ ಅಲ್ಲಿ ಆವಾಗಲೇ ಮುಂದೆ ಹಿಂದೆ ಹೇಳಿದ್ನಲ್ಲ, ಅಲ್ಲಿ ವೆಬ್ಸೈಟ್ಗೆ ಹೋಗ್ಬೇಕು, ಡೌನ್ಲೋಡ್ ಮಾಡ್ಕೋಬೇಕು, ಪ್ರಿಂಟ್ಔಟ್ ತಗೋಬೇಕು, ಪ್ರಿಂಟ್ಔಟ್ ತೆಗೆದು ಓನ್ ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರೀಬೇಕು. ತಪ್ಪು ಮತ್ತು ಅಪೂರ್ಣ ಮಾಹಿತಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಹೆಸರನ್ನ ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪರೀಕ್ಷೆ ಅಂಕಪಟ್ಟಿಯಲ್ಲಿ ಏನಿದೆ ಅದನ್ನೇ ನಮೂದು ಮಾಡಬೇಕು. ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪರೀಕ್ಷೆ ಅಂಕಪಟ್ಟಿನಲ್ಲಿ ಏನಿದೆ S S L C marks card ಎದುರುಗಡೆ ಇಟ್ಕೋಬೇಕು. ಅದ್ರಲ್ಲಿ ಏನಿದೆ ಅಚ್ಚಚ್ಚು ಇನ್ಸಿಲ್ ಸಮೇತ ನೀಟಾಗಿ ಅದನ್ನೇನಿದೆ ಅದನ್ನ ಬರೀಬೇಕು. ನೆಕ್ಸ್ಟ್ ಅಂಚೆ ವಿಳಾಸ ಕಾಲಂನಲ್ಲಿ ಮನೆ ನಂಬರು, ಬೀದಿ, ಅಡ್ಡರಸ್ತೆ, ಅಂಚೆ, ತಾಲೂಕು, ಪಿನ್ ಕೋಡು, ಮೊಬೈಲ್ ಸಂಖ್ಯೆ, ಇಮೇಲ್ ವಿಳಾಸವನ್ನ ಸ್ಪಷ್ಟವಾಗಿ ಬರ್ದಿರಬೇಕು, ಅತ್ಯಂತ ಸ್ಪಷ್ಟವಾಗಿ ಬರ್ದಿರಬೇಕು. ಯಾಕೆಂದ್ರೆ ಕಮ್ಯುನಿಕೇಶನ್ ಆಗೋದು ಅದೇ ಅಡ್ರೆಸ್ ಅಲ್ಲೇನೆ. ಇನ್ನು ತಂದೆ ತಾಯಿ ಪೋಷಕರು ಇವರಲ್ಲಿ ಅನ್ವಯಿಸುವುದನ್ನ ಗುರುತು ಮಾಡಬೇಕು. ತಂದೆ ತಾಯಿ ಪೋಷಕರು ಏನಿರ್ತಾರೆ, ಗ್ಯಾಪ್ ಇರುತ್ತಮ್ಮ, ಗ್ಯಾಪ್ ಅಲ್ಲಿ ತಂದೆ ಹೆಸರು, ತಾಯಿ ಹೆಸರು, ಪೋಷಕರ ಹೆಸರು ಏನಿರುತ್ತೋ ಆ ಹೆಸರನ್ನ ಬರೀಬೇಕು. ಜನ್ಮ ದಿನಾಂಕದ ಬಗ್ಗೆ ಸ್ವ ದೃಢೀಕರಿಸಿದ ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪರೀಕ್ಷೆ ಅಂಕಪಟ್ಟಿ ಲಗತ್ತಿಸಬೇಕು. ಎಸ್ ಎಸ್ ಎಲ್ ಸಿದು ಮುಖ್ಯ, ಯಾಕಂದ್ರೆ ಎಸ್ ಎಲ್ ಸಿ ಎಲ್ಲರೂ ಓದಿರ್ತಾರೆ. ಎಸ್ ಎಲ್ ಸಿದು ಹಾಕ್ಬಿಡಿ, better option S S L C ಅಥವಾ ಅಂತ ಹೇಳಿದರೆ ಸ್ವ ದೃಢೀಕರಣ ಎಸ್ ಎಲ್ ಸಿದು ಒಂದು ಜೆರಾಕ್ಸ್ ತಗೋಬೇಕು, ಎಸ್ ಎಲ್ ಸಿದು ಒಂದು ಜೆರಾಕ್ಸ್ ತಗೋಬೇಕು, ಸೆಲ್ಫ್ ಅಟೆಸ್ಟೆಡ್ ಮಾಡಬೇಕು. ಹಾಕಿದ್ರೆ ಎಸ್ ಎಸ್ ಎಲ್ ಸಿನಲ್ಲಿ ನಿಮ್ಮ ಜನ್ಮ ದಿನಾಂಕ ಇರುತ್ತೆ, ಅದು ಅಥೆಂಟಿಕೇಟೆಡ್, ಮುಗೀತು. ಇನ್ನು ಇತ್ತೀಚೆಗೆ ಬಣ್ಣ ಇತ್ತೀಚೆಗೆ ಇತ್ತೀಚಿನ ಪಾಸ್ಪೋರ್ಟ್ ಅಳತೆ ಒಂದು ಭಾವಚಿತ್ರವನ್ನು ಅಂಟಿಸಬೇಕು. ಪಾಸ್ಪೋರ್ಟ್ ಅಳತೆದೊಂದು ಭಾವಚಿತ್ರವನ್ನು ಅಂಟಿಸಬೇಕು. ಸ್ಟೆಪಲ್ ಮಾಡಬಾರ್ದು, ಪಿನ್ ಹೊಡಿಬಾರ್ದು, ಅಂಟಿಸ್ಬೇಕು, ಗಮ್ ಹಾಕಿ ಅಂಟಿಸ್ಬೇಕು. ಹಾಗೂ ಹಿಂಭಾಗದಲ್ಲಿ ಅಭ್ಯರ್ಥಿ ಸಹಿ ಮಾಡಿರುವ ಎರಡು ಪ್ರತಿಯನ್ನು ಲಗತ್ತಿಸಬೇಕು. ಇತ್ತೀಚೆಗೆ ಬಣ್ಣದ ಅಳತೆ ಭಾವಚಿತ್ರ ಫೈನ್, ಸ್ಟೇಪಲ್ ಮಾಡಬಾರ್ದು ಫೈನ್. ಹಾಗೂ ಭಾವಚಿತ್ರದ ಹಿಂಭಾಗದಲ್ಲಿ ಅಭ್ಯರ್ಥಿ ಸಹಿ ಮಾಡುವ ಎರಡು ಪ್ರತಿಯನ್ನು ಲಗತ್ತಿಸಬೇಕು. ಎರಡು ಫೋಟೋಗಳನ್ನ ಫೋಟೋ ಹಿಂದೆಗಡೆ ಸೈನ್ ಮಾಡಿ, ಫೋಟೋ ಹಿಂದೆಗಡೆ ಭಾವಚಿತ್ರದ ಹಿಂಭಾಗದಲ್ಲಿ ಅಭ್ಯರ್ಥಿ ಸಹಿ ಮಾಡಿರುವ ಎರಡು ಪ್ರತಿಯನ್ನು ಲಗತ್ತಿಸಬೇಕು. ಎರಡು ಸಿಗ್ನೇಚರ್ ಹಾಕಿ ಕಳಿಸ್ಕೊಡಿ ಅಂತ ಹೇಳಿದರೆ ಇದನ್ನ ಫೋನ್ ಮಾಡಿ ಕೇಳಿ, ಈ ಪಾಯಿಂಟ್ನ ಒಂದ್ಸತಿ ಫೋನ್ ಮಾಡಿ ಕೇಳ್ಕೊಳ್ಳಿ ಕೇಳ್ಕೊಳ್ಳಿ ಮತ್ತೆ ಹೇಳಿದೀನಿ, ಈ ಪಾಯಿಂಟ್ ಕ್ಲಾರಿಫೈ ಮಾಡ್ಕೊಳ್ಳಿ. ಪದವಿ, ಸ್ನಾತಕೋತ್ತರ ಪದವಿ ಎಲ್ಲಾ ವರ್ಷಗಳ ಅಂಕಪಟ್ಟಿ ತಗೋಬೇಕು, ಸ್ವದೃಢೀಕೃತ ನಕಲನ್ನ ಸೈನ್ ಹಾಕ್ಬೇಕು, ಸೆಲ್ಫ್ ಅಟೆಸ್ಟೆಡ್ ಅಂತ ಹಾಕ್ಬೇಕು, ಕಳಿಸ್ಕೊಡ್ಬೇಕು ಅಷ್ಟೇ. ನೆಕ್ಸ್ಟ್ ಪದವಿ ಎಲ್ಲಾ ವರ್ಷಗಳ ಅಗ್ರಿಗೇಟ್ ಸರಾಸರಿಯನ್ನು ಶೇಕಡ ಅಂಕ ಕಾಲಂನಲ್ಲಿ ನಮೂದಿಸಬೇಕು. ಪದವಿ ಎಲ್ಲಾನು ಮಾರ್ಕ್ಸ್ ಹಾಕೊಳ್ಳೋದಮ್ಮ, ಎಲ್ಲ ಮಾರ್ಕ್ಸ್ ಹಾಕೊಳ್ಳೋದು ಎಷ್ಟೋ ಬರುತ್ತೆ. ಅಗ್ರಿಗೇಟ್ ಅಗ್ರಿಗೇಟ್ ಮೂರು ವರ್ಷ ಓದಿರ್ತೀರಾ, ಇಲ್ಲ ಮೂರು ಸೆಮಿಸ್ಟರ್ ಆರು ಸೆಮಿಸ್ಟರ್ ಓದಿರ್ತೀರಾ, ಮೂರು ವರ್ಷ ಅಂದ್ರೆ ಆರು ಸೆಮಿಸ್ಟರ್ ಓದಿದ್ರೆ ಆರು ಸೆಮಿಸ್ಟರ್ ಹಾಕೋಬೇಕು, ಎಷ್ಟೋ ಇರುತ್ತೆ. ಅದ್ರ ಅಗ್ರಿಗೇಟ್ ಅಗ್ರಿಗೇಟ್ ಶೇಕಡ ಅಂಶವನ್ನ ತೆಗಿಬೇಕು, ಶೇಕಡ ಅಂಶವನ್ನ ತೆಗಿಬೇಕು. ಗೊತ್ತಾಗ್ಲಿಲ್ಲ ಅಂದ್ರೆ ಬ್ಯಾಂಕ್ನ ಕನ್ಸಲ್ಟ್ ಮಾಡಿ, ಗೊತ್ತಾಗಿಲ್ಲ ಅಂದ್ರೆ ಬ್ಯಾಂಕ್ನ ಕನ್ಸಲ್ಟ್ ಮಾಡಿ. ತಪ್ಪು ಮಾತ್ರ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಒಂದೇ ಒಂಚೂರು ತಪ್ಪಾಕೂಡ್ದು. ಮೇಲ್ಕಾಣಿಸಿದ ಹುದ್ದೆಗೆ ಸಂಬಂಧಪಟ್ಟ ಸೇವಾ ಅನುಭವ ಇದ್ರೆ ದೃಢೀಕರಣ ಪ್ರಮಾಣ ಪತ್ರವನ್ನು ಲಗತ್ತಿಸಬೇಕು. ನಿಮ್ಗೆ ಏನಾದ್ರು ಸೇವಾ ಅನುಭವ ಇದ್ರೆ ದೃಢೀಕರಣ ಪ್ರಮಾಣ ಪತ್ರ ಲಗತ್ತಿಸಿ ಅಂತೇಳಿ ಹೇಳಿದರೆ. ಇನ್ನು ಉತ್ತಮ ನಡತೆ, ಕೌಟುಂಬಿಕ ಹಿನ್ನೆಲೆ ಹೊಂದಿರುವ ಕುರಿತು ಅಭ್ಯರ್ಥಿ ವ್ಯಾಸಂಗ ಮಾಡಿದ ಶಾಲಾ ಕಾಲೇಜಿನ ಮುಖ್ಯಸ್ಥರನ್ನು ಹೊರತುಪಡಿಸಿ ಹಾಗೂ ಅಭ್ಯರ್ಥಿಗಳ ಸಂಬಂಧಿಗಳನ್ನು ಹೊರತುಪಡಿಸಿ ಇಬ್ಬರು ಗಣ್ಯರಿಂದ ಪೂರ್ತಿ ವಿಳಾಸ, ಉದ್ಯೋಗ ವಿವರದೊಂದಿಗೆ ನಡತೆ ಪ್ರಮಾಣ ಪತ್ರ ಲಗತ್ತಿಸಬೇಕು. ನಿಮ್ಮ ಕಾರ್ಪೊರೇಟರ್ಸ್ ಇರ್ತಾರಲ್ಲಮ್ಮ, ಕಾರ್ಪೊರೇಟರ್ಸ್, ಇದರ ಅರ್ಥ ಏನಪ್ಪಾ ಅಂದ್ರೆ ಕಾರ್ಪೊರೇಟರ್ಸ್ ಅಂತ ಅದರ ಅರ್ಥ. ಇದರ ಅರ್ಥ ಕಾಲೇಜು ಹೊರತುಪಡಿಸಿ, ಕಾಲೇಜಲ್ಲಿ ಹೋದ್ರೆ ಆಗೋದಿಲ್ಲ, ಅಭ್ಯರ್ಥಿಗಳ ಸಂಬಂಧಿಕರು ಹೋದ್ರೂ ಆಗೋದಿಲ್ಲ. ಗಣ್ಯರಿಂದ ಅಂದ್ರೆ ಬೆಟರ್ ಆಪ್ಷನ್ ಅಂದ್ರೆ ಕಾರ್ಪೊರೇಟರ್ಸ್ ಇಲ್ಲ ಎಂ ಎಲ್ ಎಸ್ ಇರ್ತಾರೆ, ಎಂ ಎಲ್ ಎಸ್ ಹಾಕೊಡ್ತಾರೆ ಸೈನ್, ಎರಡೇ ಸೆಕೆಂಡ್ಗೆ ಹಾಕೊಡ್ತಾರೆ. ಒಂದು ನಡತೆ ಪ್ರಮಾಣ ಪತ್ರ ಬೇಕು ಸರ್, ಜಾಬ್ಗೆ ಅಪ್ಲೈ ಮಾಡ್ತಾ ಇದೀವಿ ಇಂಥ ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಅಂದ್ರೆ ಸೈನ್ ಹಾಕೊಡ್ತಾರೆ. ಇವರು ಉತ್ತಮ ಹಿನ್ನೆಲೆ ಹೊಂದಿದ್ದಾರೆ, ಉತ್ತಮರು ಅಂತೇಳಿ ಫಾರ್ಮೆಟ್ ಬರುತ್ತೆ, ಫಾರ್ಮೆಟ್ ಅಲ್ಲಿ ಫಿಲಪ್ ಮಾಡಿ ತಗೊಂಡೋಗಿ ಕೊಡಿ. Any doubt contact Sirsi cooperative bank. ಇನ್ನ ಕಂಪ್ಯೂಟರ್ ಶಿಕ್ಷಣ ತರಬೇತಿಯನ್ನು ಪೂರೈಸಿದ ಅಭ್ಯರ್ಥಿಗಳು ತರಬೇತಿ ಪ್ರಮಾಣ ಪತ್ರದ ಸ್ವದೃಢೀಕೃತ ಪ್ರತಿಯನ್ನ ಲಗತ್ತಿಸಬೇಕು. ಸ್ವದೃಢೀಕೃತ ಪ್ರತಿ ಕಂಪ್ಯೂಟರ್ದು ನಿಮ್ಮ ಹತ್ರ ಒರಿಜಿನಲ್ ಇರುತ್ತೆ, ಜೆರಾಕ್ಸ್ ತೆಗಿಸ್ಬೇಕು. ಜೆರಾಕ್ಸ್ ತೆಗೆಸಿ ಅದ್ರ ಜೆರಾಕ್ಸ್ ಮೇಲೆ ಸೈನ್ ಮಾಡಿ ಸೆಲ್ಫ್ ಅಟೆಸ್ಟೆಡ್ ಮಾಡಿ ಆ ಕಳಿಸ್ಕೊಡ್ಬೇಕು. ಇನ್ನು ಅರ್ಜಿಯನ್ನು ಯಾವುದೇ ಮೂಲ ಪ್ರಮಾಣ ಪತ್ರದೊಂದಿಗೆ ಲಗತ್ತಿಸಬಾರದು. ಲಗತ್ತಿಸಿದ ಪ್ರಮಾಣ ಪತ್ರ ನಕಲುಗಳನ್ನ ಸ್ವಯಂ ದೃಢೀಕರಿಸಿರ್ಬೇಕು. ಯಾವುದೇ ಒರಿಜಿನಲ್ಸ್ ನ ಹಾಕಂಗಿಲ್ಲ. ಅರ್ಜಿಯ ಜೊತೆ ಯಾವುದೇ ಒರಿಜಿನಲ್ ಸರ್ಟಿಫಿಕೇಟ್ ಹಾಕಂಗಿಲ್ಲ, ಒರಿಜಿನಲ್ ಸರ್ಟಿಫಿಕೇಟ್ ಹಾಕಂಗಿಲ್ಲ, ಒರಿಜಿನಲ್ ಸರ್ಟಿಫಿಕೇಟ್ ಹಾಕಂಗಿಲ್ಲ. ಕೇವಲ ಪ್ರಮಾಣ ಪತ್ರಗಳು ಜೆರಾಕ್ಸ್ ನ ಮಾತ್ರ ಹಾಕ್ಬೇಕು, ಜೆರಾಕ್ಸ್ ಮಾತ್ರ ಹಾಕ್ಬೇಕು, ಕೇವಲ ಜೆರಾಕ್ಸ್ ಮಾತ್ರ ಹಾಕ್ಬೇಕು. ಜೆರಾಕ್ಸ್ ನ ಲಗತ್ತಿ ಜೆರಾಕ್ಸ್ ನಲ್ಲಿ ಸೆಲ್ಫ್ ಅಟೆಸ್ಟೆಡ್ ಮಾಡಿರ್ಬೇಕು, ಸೆಲ್ಫ್ ಅಟೆಸ್ಟೆಡ್ ಮಾಡಿರ್ಬೇಕು. ಲಿಖಿತ ಪರೀಕ್ಷೆಗೆ ಹಾಜರಾಗುವ ಅಭ್ಯರ್ಥಿಗಳು ಕರೆ ಪತ್ರ, ಗುರುತಿನ ಚೀಟಿಯೊಂದಿಗೆ ಹಾಜರಾಗಬೇಕು. ಮುಂದೆ ತಿಳಿಸ್ತಾರೆ ಇದನ್ನ. ಲಿಖಿತ ಪರೀಕ್ಷೆಗೆ ಕರೀತಾರಲ್ಲ, ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಕಾಲ್ ಲೆಟರ್ ಕೊಟ್ಟಿರ್ತಾರೆ, ಕಾಲ್ ಲೆಟರ್ ಮತ್ತು ಒಂದು ಆಧಾರ್ ಕಾರ್ಡ್ ತಗೊಂಡೋದ್ರೆ ಸಾಕಾಗುತ್ತೆ. ಇನ್ನು ಸಿಲೆಬಸ್ ಈಗ ತಾನೇ ಹೇಳಿದ್ದೀನಿ, ಈಗ ಹೇಳಿದ್ದೀನಿ ಮತ್ತೆ ಮತ್ತೆ ಇನ್ನು ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಕನ್ನಡ ಐವತ್ತು ಮಾರ್ಕ್ಸ್ ಇರುತ್ತೆ, ಇಂಗ್ಲೀಷ್ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಸಾಮಾನ್ಯ ಜ್ಞಾನ ಇಪ್ಪತ್ತೈದು, ಕೋಆಪರೇಟಿವ್ ಐವತ್ತು, ಕಾನ್ಸ್ಟಿಟ್ಯೂಷನ್ ಇಪ್ಪತ್ತೈದು, ಈ ಬ್ಯಾಂಕಿನ ಉದ್ದೇಶ ಇಪ್ಪತ್ತೈದು ಇರುತ್ತೆ. ಇದನ್ನ ಎಷ್ಟೋ ಮಾರ್ಕ್ಸ್ ಬರುತ್ತೆ, ನಿಮ್ದು ಒನ್ ಫಿಫ್ಟಿ ಮಾರ್ಕ್ಸ್ ಬಂತು ಅಂದ್ರೆ ಇದನ್ನ ಏಯ್ಟಿ ಫೈವ್ ಪರ್ಸೆಂಟ್ ಇಳಿಸ್ತಾರೆ, ಏಯ್ಟಿ ಫೈವ್ ಪರ್ಸೆಂಟ್ ಇಳಿಸ್ತಾರೆ. ತದನಂತರದಲ್ಲಿ ಇಂಟರ್ವ್ಯೂಗೆ ಹದಿನೈದು ಮಾರ್ಕ್ಸ್ನ ಇಟ್ಕೊಂಡಿರ್ತಾರೆ. ಇಂಟರ್ವ್ಯೂಗೆ ನಿಮ್ಮ ಹೈಯೆಸ್ಟ್ ಸ್ಕೋರಿಂಗ್ ಆಗಿರ್ತಕ್ಕಂಥ ಕ್ಯಾಟಗರಿ ವೈಸ್ ಎಲ್ಲ ನೋಡಿ ಹೈಯೆಸ್ಟ್ ಸ್ಕೋರ್ ಆಗಿರ್ತಕ್ಕಂಥವ್ರನ್ನ ಒನ್ is to five ರೇಷಿಯೋದಲ್ಲಿ ಕರೀತಾರೆ, ಒನ್ is to five ರೇಷಿಯೋದಲ್ಲಿ ಕರೀತಾರೆ. ತದನಂತರದಲ್ಲಿ ಇಂಟರ್ವ್ಯೂ ಮಾರ್ಕ್ಸ್ನ ಇದಕ್ಕೆ ಆ್ಯಡ್ ಮಾಡಿ ಒಂದು ಫೈನಲ್ ಲಿಸ್ಟ್ ರೆಡಿ ಮಾಡಿ ಬಿಡ್ತಾರೆ. ನೆಕ್ಸ್ಟ್ ಫ್ರಂಟ್ ಡೆಸ್ಕ್ ಅಸೋಸಿಯೇಟ್ ಹುದ್ದೆಗಳಿಗೆ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಮಾತ್ರ. ಡಿಮ್ಯಾಂಡ್ ಡ್ರಾಫ್ಟ್ ಅನ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ Sirsi urban cooperative bank limited ಅರ್ಜಿ ಅವರ ಹೆಸರಿಗೆ ಅರ್ಜಿಯನ್ನು ತೆಗೆದು ಲಗತ್ತಿಸಬೇಕು. ಮನಿ ಆರ್ಡ್ರು, ಎನ್ ಟಿ ಏನಿದು N E T F, postal order ಯಾವುದನ್ನು ತಗೊಳ್ಳೋದಿಲ್ಲ. ಡಿ ಡಿನೇ ತಗೋಬೇಕು, ಡಿ ಡಿನೇ ತಗೋಬೇಕು. ಒಂದ್ಸತಿ ಕನ್ಫರ್ಮ್ ಮಾಡ್ಕೊಳ್ಳಿ, ಬೇಕಾದ್ರೆ ಡಿ ಡಿನೇ ತಗೋಬೇಕು, ಬೇರೆ ಏನೂ ಮಾಡ್ಕೂಡ್ದು. ಮತ್ತೆ ಅದು ಮಾಡದೆ ಇದು ಮಾಡದೆ ಅಂತ ಕತೆ ಹೇಳ್ಕೂಡ್ದು. ತೌಸಂಡ್ ರುಪೀಸ್ ಡಿ ಡಿ ತಗೋಬೇಕು. Any bank any bank any ಬ್ಯಾಂಕಲ್ಲಿ ತೌಸಂಡ್ ರುಪೀಸ್ ಡಿ ಡಿ ತಗೋಬೇಕು, ಕಳಿಸ್ಕೊಡ್ಬೇಕು. ಭರ್ತಿ ಮಾಡಿದ ಅರ್ಜಿ ಅರ್ಜಿಯನ್ನು ಮೊಹರನ ಮೊಹರಾದ ಕೋಟೆನಲ್ಲಿ ಫ್ರಂಟ್ ಡೆಸ್ಕ್ ದೊಡ್ಡದೊಂದು ಒಂದು ಎನ್ವಲಪ್ ತಗೊಂಡ್ರೆ ಎನ್ವಲಪ್ ಒಳಗಡೆ ಎಲ್ಲ ಫಿಲಪ್ ಮಾಡಿ ದೊಡ್ಡ ಬರ್ತವೆ, ಬ್ಲೂ ಕಲರ್ನವು ಬರ್ತವೆ, ಲೈಟ್ ಬ್ಲೂ ಕಲರ್ನವು. ಅದರಲ್ಲಿ ಫ್ರಂಟ್ ಡೆಸ್ಕ್ ಅಸೋಸಿಯೇಟ್ ಉರ್ಜಿ ಅರ್ಜಿಗೆ ಅಂತೇಳಿ ಸ್ಪಷ್ಟವಾಗಿ ಲಕೋಟೆ ಮೇಲೆ ನಮೂದಿಸಿ ಆ ಅದ್ರ ಮೇಲೆ ಡಿಮ್ಯಾಂಡ್ ಡ್ರಾಫ್ಟ್ ಅಗತ್ಯ ದಾಖಲೆಗಳನ್ನ ಒಳಗಡೆ ಇಡಬೇಕು. ಒಳಗಡೆ ಒಳಗಡೆ ಇಟ್ಟು ಡಿಮ್ಯಾಂಡ್ ಡ್ರಾಫ್ಟ್ ನಮೂದಿಸಿ, ಡಿಮ್ಯಾಂಡ್ ಡ್ರಾಫ್ಟ್ ಮತ್ತು ಅಗತ್ಯ ದಾಖಲೆ ಪ್ರಮಾಣ ಪತ್ರಗಳ ಸಹಿತ ಕಾರ್ಯನಿರ್ವಹಣಾಧಿಕಾರಿ, ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್, ಕೇಂದ್ರ ಕಚೇರಿ, ಶಿರಸಿ ಐದು ಎಂಟು ಒಂದು ನಾಲ್ಕು ಒಂದು ಸೊನ್ನೆ ಪತ್ರಿಕಾ ವಿಳಾಸಕ್ಕೆ ಇಪ್ಪತ್ತೊಂದು ದಿನಗಳ ಒಳಗಾಗಿ, ಅಂದ್ರೆ ಎಂಟು ನಾಲ್ಕು ಒಳಗಾಗಿ, ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಈ ಅಡ್ರೆಸ್ಗೆ, ಈ ಅಡ್ರೆಸ್ನ ಮುಂದೆಗಡೆ ಬರೆದು, ನೀಟಾಗಿ ಬರೆದು, ಹಿಂದೆಗಡೆ ನಿಮ್ಮ ಅಡ್ರೆಸ್ನ ಬರೆದು, ಅಚ್ಚುಕಟ್ಟಾಗಿ ಬರೆದು ಕಳಿಸ್ಕೊಡ್ರಿ ಕಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ಇನ್ನ ಅರ್ಜಿಗೆ ಪೂರ್ಣ ಪ್ರಮಾಣದ ಸಹಿ ಮಾಡಿರಬೇಕು. ಸಹಿ ಇಲ್ಲದೆ, ಪೂರ್ಣ ಪ್ರಮಾಣ ಸಹಿ ಇಲ್ಲದ ಅರ್ಜಿಗಳನ್ನ ಪರಿಗಣಿಸೋಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಬ್ಯಾಂಕ್ ಪೂರೈಸುವ ಅರ್ಜಿ ಫಾರ್ಮ್ ಅನ್ನೇ ಪಡೆದು ಲಗತ್ತಿಸಬೇಕು. ಜೆರಾಕ್ಸ್ ಟೈಪ್ ಮಾಡಿದ್ದು ಯಾವುದೂ ಇಲ್ಲ. ಬ್ಯಾಂಕಲ್ಲಿ ವೆಬ್ಸೈಟ್ಗೆ ಹೋದ್ರೆ, ಬಿಗಿನಿಂಗ್ ಹೇಳಿದೀನಿ ವೆಬ್ಸೈಟು, ಆ ವೆಬ್ಸೈಟ್ಗೆ ಹೋದ್ರೆ ಒಂದು ಫಾರ್ಮೇಟ್ ಕೊಟ್ಟಿರ್ತಾರೆ, ಅದ್ರ ಜೆರಾ ಅದ್ರದ್ದು ಒಂದು ಪ್ರಿಂಟ್ಔಟ್ ತಗೊಳ್ರಿ, ಫಿಲಪ್ ಮಾಡಿ ಹಾಕ್ರಿ, ಇನ್ನೇನು ಕತೆ ಬೇಡ. ಅರ್ಜಿಯನ್ನು ಅಂಚೆ ಮೂಲಕ ಕಳಿಸಲು ಸೂಚಿಸಿದೆ. ಅಂಚೆ ಮೂಲಕ ಕಳಿಸಿ. ವೈಯಕ್ತಿಕವಾಗಿ ಆಪ್ಷನ್ ಇಲ್ಲ, ವೈಯಕ್ತಿಕವಾಗಿ ಬರೋದಕ್ಕೆ ಹೋಗೋದಕ್ಕೆ ಆಪ್ಷನ್ ಇಲ್ಲ. ಅಂಚೆ ಮುಖಾಂತರ ಆರ್ ಪಿ ಐ ಡಿ ಮಾಡಿ, ಸ್ಪೀಡ್ ಪೋಸ್ಟ್ ಮಾಡಿ, ಎರಡಕ್ಕೆರಡು ಮಾಡ್ಬೋದು. ಆರ್ ಪಿ ಐ ಡಿ ಮಾಡಿದ್ರು ನಿಮ್ಗೆ ಅಕ್ನಾಲಜ್ಮೆಂಟ್ ಸಿಗುತ್ತೆ, ಸ್ಪೀಡ್ ಪೋಸ್ಟ್ ಮಾಡಿದ್ರು ಅಕ್ನಾಲಜ್ಮೆಂಟ್ ಸಿಗುತ್ತೆ, ಕಳಿಸ್ಕೊಡ್ರಿ. ಬ್ಯಾಂಕು ಅಭ್ಯರ್ಥಿತ್ವದ ಕ್ಯಾಂಡಿಡೇಚರ್ ವಿಚಾರದಲ್ಲಿ ಯಾವುದೇ ಪತ್ರ ವ್ಯವಹಾರ ನಡೆಸೋದಿಲ್ಲ. ಕ್ಯಾಂಡಿಡೇಚರ್ ವಿಚಾರವಾಗಿ ಯಾವುದೇ ಪತ್ರ ವ್ಯವಹಾರ ನಡೆಯೋದಿಲ್ಲ. ಅಭ್ಯರ್ಥಿಯು ಮಾನಸಿಕ ದೈಹಿಕವಾಗಿ ಆರೋಗ್ಯವಂತನಾಗಿರ್ಬೇಕು ಮತ್ತು ನೇಮಕಾತಿ ಕರ್ತವ್ಯಗಳ ದಕ್ಷ ನಿರ್ವಹಣೆಗೆ ಆತಂಕವನ್ನುಂಟು ಮಾಡುವ ಸಂಭವವಿರುವ ಯಾವುದೇ ದೈಹಿಕ ನ್ಯೂನತೆಯಿಂದ ಸಂಪೂರ್ಣವಾಗಿ ಆರೋಗ್ಯವಾಗಿರ್ಬೇಕು ಅಷ್ಟೇ, ಇನ್ನೇನಿಲ್ಲ. ಆರೋಗ್ಯವಾಗಿ ಆರೋಗ್ಯವಂತನಾಗಿದ್ರೆ ಸಮಸ್ಯೆ ಇನ್ನೇನಿಲ್ಲ ಅಂತ ಅದರ ಅರ್ಥ. ಸೊ ಇಲ್ಲಿಗೆ ಇದು ಎಂಡ್ ಆಗುತ್ತೆ. ಸಿಲೆಬಸ್ದು ಸಿಲೆಬಸ್ದು ಡೀಟೇಲ್ ಅನಾಲಿಸಿಸ್ ಇನ್ನೊಂದು ವಿಡಿಯೋ ಮಾಡಾಕ್ತೀನಿ. P D F material, authenticated material available ಇದೆ, ಅಥೆಂಟಿಕೇಟೆಡ್ ಮೆಟೀರಿಯಲ್ ಅವೈಲಬಲ್ ಇದೆ. ಯಾರಿಗಾದ್ರೂ ಅವಶ್ಯಕತೆ ಇದೆ, ಈಗಾಗಲೇ ಮಂಡ್ಯದಲ್ಲಿ ಒನ್ ಫಿಫ್ಟಿ ಕ್ವಶನ್ಸ್ ಬಂದಿದ್ದಾವೆ, ನಿಮ್ಮ ಕೊಡಗಲ್ಲಿ ಒನ್ ತರ್ಟಿ ಕ್ವಶನ್ಸ್ ಬಂದಿದ್ದಾವೆ, ಸೌತ್ ಕೆನರಾದಲ್ಲಿ ಒನ್ ಟ್ವೆಂಟಿಯಿಂದ ಒನ್ ತರ್ಟಿ ಕ್ವಶನ್ಸ್ ಬಂದಿದ್ದಾವೆ. ಇನ್ನು ಮತ್ತೆ ಮತ್ತೆ ಪ್ರೂವ್ ಮಾಡೋ ಅಗತ್ಯ ಇಲ್ಲ. ಮೆಟೀರಿಯಲ್ ಕ್ವಾಲಿಟಿ ಬಗ್ಗೆ ಮತ್ತೆ ಮತ್ತೆ ಪ್ರೂವ್ ಮಾಡೋ ಅಗತ್ಯ ಇಲ್ಲ. ಏನಿದೆ ಅದೇ ಬರುತ್ತಮ್ಮ. ಕಂಪ್ಲೀಟ್ಲಿ ಪ್ಯಾಕ್ಡ್ ಮೆಟೀರಿಯಲ್ ಇದೆ, ಕಂಪ್ಲೀಟ್ ಪ್ಯಾಕ್ಡ್, ಪ್ಯಾಕ್ಡ್ ಅಂದ್ರೆ ಪ್ಯಾಕ್ಡ್ ಆಗಿದೆ. ತಗೊಂಡ್ರೆ ಆಯ್ತು ಅಂತಾನೆ ಅರ್ಥ, ಆ ರೇಂಜಲ್ಲಿ ಇದೆ, ಅಷ್ಟು ಪಕ್ಕ ಇದೆ, ಅಷ್ಟು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಪಕ್ಕ ಇದೆ ಮೆಟೀರಿಯಲ್, ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಇದೆ. ಜೊತೆಗೆ ಜನರಲ್ ಸ್ಟಡೀಸ್ ಕ್ಲಾಸಸ್ ನಡೀತಾ ಇದೆ, general studies K P S C and K A. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಅಪ್ಲೈ ಮಾಡಿ, ಎಲ್ಲರೂ ಅಪ್ಲೈ ಮಾಡಿ. ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಎನಿ ಡೌಟ್ಸ್, ಸುಮ್ ಸುಮ್ಮನೆ ಡೌಟ್ಸ್ಗೆ ಊಟ ಹಾಕೋಬೇಡಿ. ಇದರಲ್ಲಿ ಏನು ಡೌಟ್ ಬರುವಂಥದ್ದು ಏನೂ ಇಲ್ಲ, ಎಲ್ಲ ಪೋಸ್ಟ್ ಗ್ರಾಜುಯೇಷನ್ ಮಾಡಿರೋರು ಇರ್ತೀರಾ. ಅದಾಗೂ ಏನಾದ್ರು ಸಮಸ್ಯೆ ಕಂಡು ಬಂದ್ರೆ, ಏನಾದ್ರು ಅರ್ಥ ಇರ್ತಕ್ಕಂಥ ಡೌಟ್ಸ್ ಏನಾದ್ರು ಇದ್ರೆ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ, ಮೆಸೇಜ್ ಮಾಡಿ. ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ, ಮೆಸೇಜ್ ಮಾಡಿ. ಸುಮ್ಮನೆ ಅನರ್ಥ ಬರೋ ರೀತಿಯಾದಂಥ ಮೆಸೇಜಸ್ ದಯವಿಟ್ಟು ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಡಬಲ್ ಗ್ರಾಜುಯೇಷನ್ ಇರ್ತೀರಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.